ಈರೆ ಈರೆ ವೈದ್ಯೊಳ್ಳ ಉಪಯೋಗ ಮಾಡ್ತಾರೆ. ಎಂಕ್ಲು ಮಾತೆರ್ಲ ಸೇರ್ದು ಈರ್ನ ಈ ಬೇಲೆ ಎಂಕಲ್ನ ಟ್ರಸ್ಟ್ ಉಂದುವೇ ಬೇಲೆ ಮಲ್ಪುನ ಅಂಚ ಏನ್ ಹೇಳ್ತಾರೆ, ಎಂಕ್ಲು ಟ್ರಸ್ಟ್ ಕೊರ್ಪುನ ಒಂಜಿ ಎಲ್ಲಿ 1 ಲಕ್ಷದ ಜಕ್ಕೊಂಡ ಇನ್ನು ಈರೆಗೆ ಏರೆಗೆ ಬೋಂಡ ಜೋಕುಲೆಗ ಏರೆಗೆ ಬೋಂಡ ಉಪಯೋಗ ಮಲ್ಪಲೆ. ದೇವರೇ ನನಾದ ಈರೆಗೆ ಎಂಕ್ಲ ಪ್ರಾರ್ಥನೆ.
ದಾದ ಪಂಡ.
ಇರ ಇಟ್ಟು ಬೇತೆ ದಾಲ ಪಾತೆರ ದಾಲ ದಾಲ ಪಾತೆರ ಏರ್ನ ಇದ್ದು.
ಪಂಡ ಏನ ಗೊತ್ತ?
ಐತಿ ದಾಲ ದಾಲ ಏನು ಪನ್ನೊಂದು ಬಿಡ್ತು.
ಖ್ಯಾತ ಸಮಾಜ ಸೇವಕ ಈಶ್ವರ್ ಮಲ್ಪೆ ಅವರಿಗೆ ಬಿಜೆಪಿ ಮುಖಂಡ ಅರುಣ್ ಕುಮಾರ್ ಪುತ್ತಿಲ 1 ಲಕ್ಷ ರೂಪಾಯಿ ಸಹಾಯಧನ ನೀಡಿದ್ದಾರೆ. ಇತ್ತೀಚೆಗೆ ಶಿರೂರು ದುರಂತದಲ್ಲಿ ನಾಪತ್ತೆಯಾಗಿದ್ದ ಕೇರಳದ ಅರ್ಜುನ್ ಹಾಗೂ ಅವನ ಲಾರಿ ಹುದುಗಿರುವ ಸ್ಥಳವನ್ನು ಈಶ್ವರ್ ಮಲ್ಪೆ ಗುರುತಿಸಿದ್ದರು. ಆದರೆ ಕೊನೆಗಳಿಗೆಯಲ್ಲಿ ಸಾವಿನ ವಿಚಾರದಲ್ಲೂ ರಾಜಕೀಯ ಆಟ ಆಡಿದ ಅಧಿಕಾರಿಗಳು ಈಶ್ವರ್ ಮಲ್ಪೆ ಹೆಸರು ಬಾರದಂತೆ ತಡೆದರು. ಇದರಿಂದ ಈಶ್ವರ್ ಮಲ್ಪೆ ಸಾಕಷ್ಟು ನೊಂದಿದ್ದರು. ಇದನ್ನು ತಿಳಿದ ಸಾರ್ವಜನಿಕರು ಈಶ್ವರ್ ಮಲ್ಪೆಯವರಿಗೆ ಬೆಂಬಲ ಸೂಚಿಸಿದ್ದಾರೆ. ಈ ವಿಚಾರ ತಿಳಿದ ಬಿಜೆಪಿ ಮುಖಂಡ ಅರುಣ್ ಪುತ್ತಿಲ ಈಶ್ವರ್ ಮಲ್ಪೆ ನಿವಾಸಕ್ಕೆ ಸೋಮವಾರ ತೆರಳಿ ಅವರನ್ನು ಅಭಿನಂದಿಸಿ ಸಹಾಯಧನ ಹಸ್ತಾಂತರಿಸಿದ್ದಾರೆ.